ಆ ಕೋ ನ್ಯಾಯಾಲಯದಲ್ಲಿ ಏಯ್ ನೀನು ಎಷ್ಟೋ ಓದಿದ್ಯಾ ಸ್ವಾಮಿ ಸೆವೆಂತ್ ಅಂತಾರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಓ ಅದಕ್ಕೆ empty vessel make noise, ನಿನ್ನನ್ನು ಗಲ್ಲಿಗೇರಿಸ್ತೀನಿ ಅಂತ ಹೇಳ್ತಾರೆ. ಯಾವ ಜಸ್ಟಿಸು? ಯಾವ ಜಸ್ಟಿಸ್ ಸೌಜನ್ಯ ಪ್ರಕರಣದ ನಿಜವಾದ ಆರೋಪಿಗಳನ್ನು ತನಿಖೆ ಮಾಡಬೇಡಿ ಅಂತ ಹೇಳಿದಂಥ ಜಸ್ಟಿಸ್ ಹೇಳ್ತಾರೆ. ಯಾರಿಗೂ ಹೇಳಿದ್ದಿಲ್ಲ, ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಸಾಕ್ಷಿಗಳಿದೆ ಸ್ವಾಮಿ. ಸರ್ ನ್ಯಾಯಾಲಯಕ್ಕೆ ಕೊಟ್ಟಿದ್ದೀವಿ, ನಿಮ್ಮ ಮುಂದೆ ಏನು ಹೇಳೋದು ನಾವು? ಈಗ ಕೇಳ್ತಾ ಇದಾರಲ್ಲ ಕಮೆಂಟಲ್ಲಿ, ಯಾಕೆ ವಿಡಿಯೋದಲ್ಲಿ ಹೇಳ್ತಾ ಇದ್ದೀರಾ ಅಂತ ಹೇಳಿ.
ಕಮೆಂಟ್ಲಿ ಕೇಳ್ತಿದ್ದಾರೆ.
ವಿಡಿಯೋದಲ್ಲಿ ಹೇಳಿದ್ದೆ ಏನು ವ್ಯಾಲಿಡ್ ಅಲ್ಲಪ್ಪ, ಆಯಿತು ಓಕೆ. ನ್ಯಾಯಾಲಯದಲ್ಲಿ ಹೇಳಿದ್ದು ವ್ಯಾಲಿಡ್ ತಾನೇ, ನ್ಯಾಯಾಲಯಕ್ಕೆ ಕೊಟ್ಟಿದ್ದೀವಿ. ರೈಟಿಂಗ್ ಫೈಲ್ ಅಕ್ಸೆಪ್ಟ್ ಆಗಿದೆ. ಯಾರ್ಯಾರು ಗೇಲಿ ಮಾಡ್ತಾ ಇದಾರಲ್ಲ, ಕಿವಿ ನೆಟ್ಟಗೆ ಮಾಡ್ಕೊಂಡು ಕೇಳ್ಬೇಕು ನನ್ನ ಮಾತನ್ನ. ನೀವು ಗೇಲಿ ಮಾಡಿ ನಾವು ಅನ್ಸ್ಕೋತೀವಿ, ಅನ್ಸ್ಕೊಳಕ್ ನಾವು ಇದೀವಿ. ಅಡ್ವೊಕೇಟ್ ಬಾಲಕೃಷ್ಣ ಅವರು ಫೈಲ್ ಮಾಡಿದ್ದಾರೆ, ನಮ್ಮ ಹತ್ರ ಸಾಕ್ಷಿ ಇದೆ, ವಾದ ಮಾಡೋದಕ್ಕೆ ಅನುಮತಿ ಕೊಡಿ. ಏಳು ತಿಂಗಳ ಹಿಂದೆ ಇದುವರೆಗೂ ಡೇಟ್ ಕೊಡ್ತಾ ಇಲ್ಲ ಹೈಕೋರ್ಟ್. ಯಾಕೆ ಸ್ವಾಮಿ ಈ ತರ ಸಾಕ್ಷಿ ಇದ್ದಾರೆ ಅಂತ ಹೇಳಿದ್ ಬಿಟ್ಟಿದ್ರೆ ಇಷ್ಟೊತ್ತಿಗೆ ಅವನ ಪರಿಸ್ಥಿತಿ ಏನಾಗ್ತಿತ್ತು? ಆ ಸಾಕ್ಷಿದ್ದು ರಾಜ್ಯ ಸರ್ಕಾರನೇ ಹೈಕೋರ್ಟಲ್ಲಿ ನಿಂತ್ಕೊಂಡು ಸುಳ್ಳು ಹೇಳಿದೆ. ಅಕ್ವಿಟಲ್ ಕಮಿಟಿ ಮಾಡಿದ್ದು ಯಾರ ಗಮನಕ್ಕೂ ತಂದಿಲ್ಲ. ಅಕ್ವಿಟಲ್ ಕಮಿಟಿ ಮಾಡೇ ಆಗಿದೆ. ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿನೇ ಅಕ್ವಿಟಲ್ ಕಮಿಟಿ ಆಗಿ ಹೋಗ್ಬಿಡ್ತದೆ. ಪ್ರೋಟೋಕಾಲ್ ಇದ್ದೇ ಇರ್ತದೆ, ಕಳಿಸ್ಲೇಬೇಕು. ಎಲ್ಲಿದೆ ಇದರಲ್ಲಿ? ಎಲ್ಲಿದೆ ಸರ್ ಇದರಲ್ಲಿ? ಆ ನಂತರ ಇನ್ನೂ ಇಂಪಾರ್ಟೆಂಟ್, ಮೋಸ್ಟ್ ಇಂಪಾರ್ಟೆಂಟ್ ಇಡೀ ಇದರಲ್ಲಿ ಕೊನೆ ಪೇಜ್ ನಿಮ್ಗೆ ತೋರಿಸ್ತಾ ಇದ್ದೇನೆ. ಕೊನೆ ಪೇಜ್.
ಕಳೆದ ಸಂಚಿಕೆಯಲ್ಲಿ ನಾವು ಕಲಾ ಮಾಧ್ಯಮದಲ್ಲಿ ಸೌಜನ್ಯ ತಾಯಿ ಮತ್ತು ನೀವು ಒಟ್ಟಿಗೆ ಕೂತು ಸೌಜನ್ಯ ಪ್ರಕರಣದಲ್ಲಿ ನಿಜಕ್ಕೂ ಏನೇನಾಗಿತ್ತು ಅಂತ ಕೆಲವು ವಿಚಾರಗಳನ್ನು ದಾಖಲಿಸಿದ್ರಿ.
ಹ್ಞೂ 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 ಹೌದು
ಜೊತೆಗೆ ಸೌಜನ್ಯ ಇದ್ದ ಊರಿನಲ್ಲಿ ಏನಾಗ್ತಿದೆ ಅನ್ನೋದನ್ನು ಕೂಡ ತಿಳಿಸಿದ್ರಿ.
ಹ್ಞೂ ಹೌದು
ಅನೇಕರು ಅದಕ್ಕೆ ಪ್ರತಿಕ್ರಿಯಿಸಿದರು.
ಹೌದು.
ಈಗೇನಾಗ್ತದೆ?
ಈಗ ಅಕ್ವಿಟಲ್ ಕಮಿಟಿ ಅಂತ ಹೇಳಿದರೆ ಎರಿಂಗ್ ಆಫೀಷಿಯಲ್ಸ್ ಸೌಜನ್ಯ ಪ್ರಕರಣದ ಮೇಲೆ ಆ ಪ್ರಕರಣದಲ್ಲಿ ತಪ್ಪಿತಸ್ಥ ಅಧಿಕಾರಿಗಳು ಯಾರ್ಯಾರಿದ್ದಾರೆ, ತನಿಖೆಯನ್ನ ಅಲ್ಲಿ ಲೋಪದೋಷ ಮಾಡಿದಂಥ ಅಧಿಕಾರಿಗಳು ಯಾರಿದ್ದಾರೆ, ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಸೆಷನ್ಸ್ ಕೋರ್ಟ್ನಲ್ಲಿ ಸ್ಪೆಷಲ್ ಪೋಕ್ಸೋ ಕೋರ್ಟ್ ಸೌಜನ್ಯ ಪ್ರಕರಣದ ವಿಚಾರಣೆಯಾದಂತಹ ನ್ಯಾಯಾಲಯ, ಅದಕ್ಕೆಲ್ಲರೂ ಸಿ ಬಿ ಐ ಕೋರ್ಟ್ ಅಂತಾರೆ.
ಹ್ಞೂ
ಆ್ಯಕ್ಚುಲಿ ಅದು ಸಿ ಜನಸಾಮಾನ್ಯರ ಭಾಷೆಯಲ್ಲಿ ಹೋಗ್ಬೇಕಾದ್ರೆ ಅದು ಸಿ ಬಿ ಐ ಕೋರ್ಟ್ ಅಂತಾರೆ. It is not C B I court, special POCSO court Bengaluru. ಅದು ಆದೇಶ ಮಾಡಿತ್ತು, ಸೌಜನ್ಯ ಪ್ರಕರಣದಲ್ಲಿ ಅಧಿಕಾರಿಗಳಿಂದ ಲೋಪದೋಷ ಆಗಿದೆ.
ಹ್ಞೂ
ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ತೀರ್ಪನ್ನು ಕೊಟ್ಟಾಗ, ಅಂದರೆ ಸಂತೋಷ್ ರಾವ್ ನಿರಪರಾಧಿ ಅಂತ ತೀರ್ಪು ಕೊಡ್ತಲ್ಲ ಆ ಇಪ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಆ ತೀರ್ಪು ಕೊಟ್ಟಾಗ, ಸಂತೋಷ್ ರಾವ್ ನಿರಪರಾಧಿ ಅಂತ ತೀರ್ಪು ಕೊಟ್ಟಾಗ ಯಾಕೆ ನಿರಪರಾಧಿ ಅಂತ ಕೆಲವೊಂದಿಷ್ಟು ಇದನ್ನು ಹೇಳ್ತದೆ, ವಿವರಣೆಯನ್ನು ಕೊಡ್ತದೆ.
ಹದಿನಾರು ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರು ಹ್ಞೂ
ಅದರಲ್ಲಿ ತನಿಖೆಯ ಲೋಪದೋಷ ಆಗಿದೆ, ಹೀಗಾಗಿ ತನಿಖೆಯ ಲೋಪದೋಷಗಳನ್ನು ಮಾಡ್ದ ಮಾಡಿದಂಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಿ, ಅಕ್ವಿಟಲ್ ಕಮಿಟಿ ಮಾಡಿ ಅಂತ ಹೇಳಿತ್ತು
ಹ್ಞೂ ತನ್ನ ಆದೇಶದಲ್ಲಿ ಹೇಳಿತ್ತು.
ಹೇಳಿತ್ತು ಅದಾದ ನಂತರ ನೆಕ್ಸ್ಟು ಇವರು ಮಾಡಲಿಲ್ಲ, ಸರ್ಕಾರ ಮಾಡಲಿಲ್ಲ.
ಹ್ಞೂ
ಆವಾಗ ಕಾರಣ ಏನು ಕೊಟ್ಟರು ಅಂತ ಹೇಳಿದರೆ, ಆ ತೀರ್ಪಿನ ಮೇಲೆ ಮತ್ತೆ ಒನ್ಸ್ ಅಗೇನ್ ಹೈಕೋರ್ಟಿಗೆ ಅಪೀಲ್ಗೆ ಹೋಗಿದ್ರು, ಮೇಲ್ಮನವಿಗೆ.
ಮೇಲ್ಮನವಿ.
ಯಾರು? ಸಿ ಬಿ ಐನವರೇ ಹೋಗಿದ್ರು, ಸಿ ಬಿ ಐದವರೇ ಹೋಗಿದ್ರು, ಸಂತೋಷ್ ರಾವ್ನೇ ಮಾಡಿದ್ದು ಅಂಥೇಳಿ.
ಹ್ಞೂ ಹ್ಞೂ ಈಗ ಸಂತೋಷ್ ರಾವ್ ಗಿಲ್ಟಿ ಅಂತ ಮೊದಲು ಚಾರ್ಜ್ ಶೀಟ್ ಹಾಕಿದ್ದು C B I.
C B I ನೋಡಿ ಇಲ್ಲಿ ವ್ಯತ್ಯಾಸ ಆಗುತ್ತೆ. ನಾನು ವಿವರಿಸಿ ಹೇಳಬೇಕು, ಯಾಕಂದರೆ ಜನಸಾಮಾನ್ಯರಿಗೆ ಗೊಂದಲ ಆಗಬಾರ್ದು.
ಪ್ಲೀಸ್ ಪ್ಲೀಸ್, ಗೊಂದಲ ಆಗಬಾರ್ದು.
ಈ ನ್ಯಾಯಾಂಗದ ಪ್ರಕ್ರಿಯೆ ಗೊತ್ತಿರೋರ್ಗೆ ಅರ್ಥ ಆಗ್ಬಿಡ್ತದೆ. ಆದರೆ ಜನ ಜನ ಆಸಕ್ತಿ ಜಾಸ್ತಿ ಇರೋದು ಜನಸಾಮಾನ್ಯರಿಗೆ. ಹಿಂಗಾಗಿ ಜನಸಾಮಾನ್ಯರಿಗೆ ಅರ್ಥ ಆಗಲಿ ಅಂತ, ಜನಸಾಮಾನ್ಯರು ಅಂದರೆ I mean ಈ ಕಾನೂನು ಪ್ರಕ್ರಿಯೆ ಗೊತ್ತಿಲ್ಲದೆ ಇರೋಂಥವ್ರು, ಅವರು ಕೂಡ ಡಾಕ್ಟರ್ಸ್ ಆಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, ಬಟ್ ಯೂಶುವಲ್ ಲಾ ಪ್ರೊಸೀಜರ್ ಗೊತ್ತಿಲ್ಲದೆ ಅವರು ಇರೋರಿಗೆ ಅರ್ಥ ಆಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಈ ಏನು ಸಂತೋಷ್ ರಾವ್ನೇ ಅಪರಾಧಿ ಅಂತ ಹೇಳಿ ಅವನ ಅಕ್ಯೂಸ್ಡ್ ಮಾಡಿದ್ದು ಪೊಲೀಸ್. ಅವನನ್ನು ನಮಗೆ ತನಿಖೆ ಮಾಡೋದಕ್ಕೆ ಜನರದ ಒಂದು ಒತ್ತಡ ಇತ್ತು, ಅವಾಗ ಸಿ ಐ ಡಿಗೆ ಕೊಟ್ಟರು ನೋಡಿ. ಬೆ ಅಂದರೆ ಫಸ್ಟು ತನಿಖೆ ಗೋಲ್ಡನ್ ಅವರ್ ಎಲ್ಲ ಮಾಡಿದ್ಯಾರು? ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್, ಹಾಂ, ಒಂದನೇದ್ದು ಸ್ಥಳೀಯ ಪೊಲೀಸರು.
ಸ್ಥಳೀಯ ಪೊಲೀಸ್ನವರು
ಅವರು ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರ್ತಾರೆ. ಅದಾದ ನಂತರ ಹದಿನೆಂಟು ದಿನ ಆದಮೇಲೆ ಸಿ ಐ ಡಿ ಕೊಡ್ತಾರೆ. ಸಿ ಐ ಡಿ ಕೂಡ ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರ್ತದೆ. ಸಿ ಐ ಡಿ ತನಿಖೆ ಮಾಡಿ ಅವರು ಕೂಡ ಸಂತೋಷ್ ರಾವ್ನೇ ಅಕ್ಯೂಸ್ಡ್, ಆರೋಪಿ ಅಂತ ವರದಿ ಕೊಡ್ತಾರೆ. ಅದಾದ ನಂತರ ಸಿ ಬಿ ಐ ಕೊಡ್ತಾರೆ. ಲಾಸ್ಟಿಗೆ ಸಿ ಬಿ ಐ ಬರೋದು ಲಾಸ್ಟಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ತನಿಖೆ ಪ್ರಾರಂಭ ಮಾಡ್ತದೆ. ಆ್ಯಕ್ಚುಲಿ ಆಗಿ ಅಂದರೆ ಆರ್ಡರ್ ಆಗಿದ್ದು ನವಂಬರ್ ನವಂಬರ್ ಆರನೇ ತಾರೀಕಿಗೆ, ನವಂಬರ್ ಎರಡು ಸಾವಿರದ ಹದಿಮೂರಕ್ಕೆ ಆರ್ಡರ್ ಆಗುತ್ತೆ. ಟೂ ತೌಸಂಡ್ ತರ್ಟೀನ್ ನವಂಬರ್ಗೆ ಸಿ ಬಿ ಐನೇ ಮಾಡಬೇಕು ಅಂತ ಆರ್ಡರ್ ಆಗುತ್ತೆ. ಆದರೆ ಸ್ಟಾರ್ಟ್ ಮಾಡೋದು ಏಪ್ರಿಲ್ ಎರಡು ಸಾವಿರದ ಹದಿನಾಲ್ಕಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಸಿ ಬಿ ಐಗೆ ವಹಿಸ್ತಾ ಶುರು ಮಾಡುತ್ತೆ.
ಸಿ ಬಿ ಐಗೆ ವಹಿಸ್ತಾರೆ, ಆಯಿತಾ. ಸಿ ಬಿ ಐ ಸೆಂಟ್ರಲ್ ಗೌರ್ಮೆಂಟಿಗೆ ಬರ್ತದೆ. ಆದರೆ ಸಾಕ್ಷಿ ನಾಶ ಆಗಿದ್ದು ಯಾರ ಅವಧಿಯಲ್ಲಿ? ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಇರುವಂತಹ ಪೊಲೀಸರು ಮಾಡಿದಂಥ ಅವಧಿಯಲ್ಲಿನೇ ಆಗಿತ್ತು, ಆಯಿತಾ. ಹೀಗಾಗಿ ಆ ಕೋರ್ಟ್ ಸ್ಪೆಷಲ್ ಪೋಕ್ಸೋ ಏನು ಹೇಳ್ತದೆ, ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ. ಸಿ ಬಿ ಐ ಏನು ಚಾರ್ಜ್ ಶೀಟ್ ಕೊಡ್ತದಲ್ಲ, ಕೊಟ್ಟಿದ್ದು ಇಲ್ಲಿ special POCSO court, POCSO case. ಅದನ್ನು ವಿವರವಾಗಿ ಹೇಳ್ಬಿಡ್ತೇನೆ ಪೋಕ್ಸೋ ಯಾಕೆ ಮಾಡಿದರು ಅಂಥೇಳಿ. ಸೌಜನ್ಯ ಪ್ರಕರಣ ಆಗಿದ್ದು ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡು, ಒಂಬತ್ತು ಹತ್ತು ಅಂದರೆ ಅಕ್ಟೋಬರ್ ಒಂಬತ್ತನೇ ತಾರೀಕಿಗೆ ಆಗಿದ್ದು. ಪೋಕ್ಸೋ ಕಾಯ್ದೆ ಬಂದಿದ್ದು ನವಂಬರ್ ಹನ್ ಅಂದರೆ ಒಂದು ತಿಂಗಳಾದ ಮೇಲೆ ನವಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ, ಮಕ್ಕಳ ದಿನಾಚರಣೆ ಒಂದು ತಿಂಗಳು ನೆಕ್ಸ್ಟ್ ಪಾಪ ಅವಳು ಅವಳ ಹತ್ಯೆಯಾಗಿ ಒಂದು ತಿಂಗಳಾದ್ಮೇಲೆ ಇಡೀ ದೇಶದಲ್ಲಿ ಆ ಕಾನೂನು ಬರ್ತದೆ, ಪೋಕ್ಸೋ ಕಾಯ್ದೆ.
ಪೋಕ್ಸೋ ಕಾಯ್ದೆ ಜಾರಿಗೆ ಬರುತ್ತೆ.
ಹಾಂ ಹಾಂ prevention of children from sexual offences ಅಂತ ಹೇಳ್ತಾರೆ ಪೋಕ್ಸೋ ಅಂಥೇಳಿ. ಅದರಲ್ಲಿ ಹೆಣ್ಣು ಗಂಡು ಎರಡೂ ಬರ್ತದೆ. ಒಂದು ತಿಂಗಳಿಗೇನೆ ಸೌಜನ್ಯ ತೀರ್ಕೊಂಡು ಒಂದು ತಿಂಗಳಿಗೇನೆ ಪೋಕ್ಸೋ ಕಾಯ್ದೆ ಬರ್ತದೆ. ಹೀಗಾಗಿ ತ್ವರಿತವಾಗಿ ಅದನ್ನು ವಿಲೇವಾರಿ ಮಾಡಬೇಕು, ನಿರ್ಧಾರ ತಗೋಬೇಕು ಅಂಥೇಳಿ ಪೋಕ್ಸೋ ಕೋರ್ಟ್ಗಳನ್ನು ಎಲ್ಲ ಡಿಸ್ಟಿಕ್ ವೈಸ್ ಕೂಡ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಆಗುತ್ತೆ.
ಆ ಕೋರ್ಟ್ ಏನು ಹೇಳ್ತದೆ, ಇವರು ಚಾರ್ಜ್ ಶೀಟ್ ಕೊಡ್ತಾರ ಇವರು, ಓ ಸಿ ಬಿ ಐನವ್ರು ಚಾರ್ಜ್ ಶೀಟ್ ಹಾಕ್ತಾರೆ. ಯಾವಾಗಿದು ಎರಡು ಸಾವಿರದ ಇಪ್ಪತ್ತೆರಡರಿಂದ ಇದಕ್ಕೆ ವಾದ ವಿವಾದ ಸ್ಟಾರ್ಟ್ ಆಗುತ್ತೆ.
ಸೊ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಿ ಬಿ ಐ ವಹಿಸ್ಕೊಂಡ್ರು ಕೂಡ ಅದರ ವಾದ ವಿವಾದ ಶುರುವಾಗೋದು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ.
ಹಾಂ ಹೌದು. ಆಮೇಲೆ ಇನ್ನೊಂದು ನೋಡಿ, ಪೋಕ್ಸೋ ಅಂದ್ರೆ ಏನು? It's a fast track court.
ಹ್ಞೂ
Fast track ಅಂದರೆ ಶೀಘ್ರಗತಿಯಲ್ಲಿ.
ವಿಲೇವಾರಿ ಆಗಬೇಕು.
ಹಾಂ, ಆದರೂ ಎಷ್ಟು ತಗೊಳ್ತು?
ಎಂಟು ವರ್ಷ.
ಹಾಂ, ಎಂಟು ವರ್ಷ.
ಹ್ಞೂ
ಡಿಲೇ ಮಾಡಿದ್ಯಾರು? ಸೌಜನ್ಯ ಅಪ್ಪ ಅವ್ವ ಮಾಡಿದ್ರ? ಹೋರಾಟಗಾರ ಡಿಲೇ ಮಾಡಿದ್ರ? ಯಾರು ಮಾಡಿದ್ದು? ಇದೇ ಲೀಗಲ್ ಸಿಸ್ಟಮ್ ತಾನೇ.
ಹ್ಞೂ
ಇದನ್ನೆಲ್ಲ ನೆನಪಿಟ್ಕೊಳ್ಳಿ. ಇದು ಬರ್ತದೆ ನೆಕ್ಸ್ಟ್, ಇದಕ್ಕೆ ಇದನ್ನೇ ತಗೋತೇನೆ, ಡಿಲೇ ಯಾಕಾಯಿತು, ಯಾರಿಂದ ಆಯಿತು ಅಂತೇಳಿ.
ಹ್ಞೂ ಸೊ ಸಿ ಬಿ ಐ ವಹಿಸ್ಕೊಂಡ ಮೇಲೂ ಕೂಡ ಅದರ ಆ್ಯಕ್ಚುಯಲ್ ವಾದ ವಿವಾದ ಶುರುವಾಗೋದು ಎಂಟು ವರ್ಷಗಳ ನಂತರ.
ಹಾಂ ಹ್ಞೂ ಹೌದು. ಯಾಕೆ ಅಷ್ಟು ಡಿಲೇ ಆಯಿತು ಅಂತ ಅದನ್ನು ಹೇಳ್ತೇನೆ. ವಾದ ಮಾಡಿದ್ದು ಕೂಡ C B I assistant public prosecutor.
ಹ್ಞೂ
ಅಲ್ಲಿ ಅಸಿಸ್ಟ್ ಎ ಪಿ ಪಿ ಇರ್ತಾರೆ ಸೆಷನ್ ಕೋರ್ಟ್ನಲ್ಲಿ ಸಿ ಬಿ ಐಗೆ.
ಹ್ಞೂ
ಅವ್ರೇನು ಹೇಳ್ತಾರೆ, ಸಂತೋಷ್ ರಾವ್ ಅಲ್ಲ ಅಂತ ವಾದ ಮಾಡ್ತಾರೆ ಅವರು. ಯಾರು? C B I prosecutor.
ಹ್ಞೂ
ನಮ್ಮ ತನಿಖೆ ಅಂತ, ಸಿ ಬಿ ಐ ತನಿಖೆ ಅಂತ ಗೊತ್ತಾಗಿದ್ದೇನು ಅಂತ ಹೇಳಿದ್ರೆ, ಸಂತೋಷ್ ರಾವ್ ಬಿಟ್ಟು ಇನ್ನೂ ಮೂರ್ನಾಲ್ಕು ಜನ ಇದ್ದಾರೆ, ಅವ್ರನ್ನ ತನಿಖೆ ಮಾಡೋದಕ್ಕೆ ಅನುಮತಿ ಕೊಡಿ ಅಂತ ಹೇಳ್ತಾರೆ ಜಡ್ಜ್ ಸಾಹೇಬರಿಗೆ.
ಹ್ಞೂ ಹ್ಞೂ
ಜಡ್ಜ್ ಎಲ್ಲ ಪರಿಶೀಲನೆ ಮಾಡ್ತಾರೆ, ಹೌದಲ್ಲ, ಇದರಲ್ಲಿ ಸಂತೋಷ್ ರಾವ್ನ ಬಿಟ್ಟು ಬೇರೆ ಯಾರೋ ಇದ್ದಾರೆ ಅಂತ ಅವ್ರಿಗೂ ಅನ್ಸುತ್ತೆ. ಜಡ್ಜ್ ಕನ್ವಿನ್ಸ್ ಆಗುತ್ತೆ, ಆರ್ಡರ್ ಮಾಡಿಬಿಡ್ತಾರೆ.
ಜಡ್ಜ್ಗೂ ಕನ್ವಿನ್ಸ್ ಆಗುತ್ತೆ, ಹ್ಞೂ
ಎಸ್, ಇನ್ನೂ ಮೂರ್ನಾಲ್ಕು ಜನ ಇದ್ದಾರೆ, ಅವ್ರನ್ನ ಎನ್ಕ್ವೈರಿ ಮಾಡಿ ಅಂತ ಹೇಳ್ಬಿಡ್ತಾರೆ. ಎನ್ಕ್ವೈರಿ ಮಾಡಿ ಅಂತ ಹೇಳಿದಾಗ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಅಷ್ಟೊತ್ತಿಗೆ ಏನು ಮಾಡ್ತಾರೆ, ಹೈಕೋರ್ಟಿಗೆ ಹೋಗ್ತಾರೆ. ಅಂದರೆ ಸೆಷನ್ ಕೋರ್ಟಿನ ಆದೇಶವನ್ನು ಪ್ರಶ್ನೆ ಮಾಡಿ ಈ ಮೂರು ಜನನ ಯಾಕೆ ಮಾಡಬೇಕು ಅಂತ ಹೋಗ್ತಾರೆ. ಆ ಮೂರು ಜನ ಮರಿಪೂಜ್ಯರು, ಹೆಸರು ತಗೊಳಂಗಿಲ್ಲ ಇಲ್ಲಿ, ಹಾಂ ಹಂಗಿದೆ.
ಆ ಮೂರು ಜನ. ಹ್ಞೂ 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 ಹ್ಞೂ
ಆ ಮೂರು ಜನ ಯಾರು ಮೂರು ಜನ ಇದಾರಲ್ಲ, ಅವ್ರೇನು ಮಾಡ್ತಾರೆ, ಹೈಕೋರ್ಟಿಗೆ ಹೋಗ್ತಾರೆ. ನೋಡಿ ಸ್ವಾಮಿ, ನಮ್ಮನ್ನು ತನಿಖೆ ಮಾಡೋಕ್ಕೆ ಹೇಳ್ಬಿಟ್ಟಿದೆ, ಇದನ್ನು ನೀವು ಕ್ಯಾನ್ಸಲ್ ಮಾಡಿ ಅಂತ.
ಸೊ ಸೆಷನ್ಸ್ ಕೋರ್ಟು ಯಾರು ಮೂರು ಜನರನ್ನ ತನಿಖೆ ಮಾಡಿ ಅಂತ ಹೇಳಿತ್ತು, ಆ ಮೂರು ಜನ ಅಪೀಲ್ ಹೋಗ್ತಾರೆ.
ಹಾಂ ಹಾಂ ಅಪೀಲ್ಗೆ ಹೋಗ್ತಾರೆ.
ಹ್ಞೂ
ಆ ಮೂರು ಜನರ ಅಡ್ವೊಕೇಟ್ ಯಾರು ಹೇಳಿ? ಇದೇ ದೊಡ್ಡವರಂತ ಇದಾರಲ್ಲ, ಹೆಸರು ತಗೋಬಾರ್ದಲ್ಲ, ಅವ್ರದ್ದೇ ಅಡ್ವೊಕೇಟ್.
ಹ್ಞೂ
ಹಾಂ, ಪಿ ಪಿ ಹೆಗಡೆ ಅವರು. ಯಾರು ಹೆಸರು ತಗೋಬೇಡ ಅಂತ ಹೇಳಿ ಈಗ ಇದನ್ನು ತೊಗೊಂಡಿದ್ದಾರಲ್ಲ, ಕೋರ್ಟಿಂದ ಆದೇಶ ತೊಗೊಂಡು ಬಂದಿದ್ದಾರಲ್ಲ, ಅವರ ಅಡ್ವೊಕೇಟೇ ಈ ಮೂರು ಜನ ಪರವಾಗಿ ಅಪಿಯರ್ ಆಗಿದ್ದು, ಇವ್ರ ಜನರ ಈ ಮೂರು ಜನರನ್ನ ತನಿಖೆ ಮಾಡಬೇಡಿ ಅಂತ ಹೈಕೋರ್ಟಿಗೆ.
ಹ್ಞೂ
ಅಲ್ಲಿದ್ದಂತಹ ಜಡ್ಜ್ ಸಾಹೇಬರು ಏನು ಹೇಳ್ತಾರೆ, ಹೌದು ತನಿಖೆ ಮಾಡಬೇಡಿ ಅಂತ ಹೇಳ್ಬಿಡ್ತಾರೆ.
ಹೈಕೋರ್ಟಲ್ಲಿ.
ಹಾಂ, ಅವ್ರು ಆರ್ಡರ್ ಕೊಟ್ಬಿಡ್ತಾರೆ.
ಹ್ಞೂ
ಆ್ಯಕ್ಚುಲಿ ಅವ್ರು ಹಂಗೆ ಮಾಡಬಾರ್ದು, ಅದು ಸಂವಿಧಾನ ವಿರೋಧಿ, that is against constitution. ಒಂದು ತನಿಖಾ ಸಂಸ್ಥೆ ಹೇಳ್ತದೆ, ತನಿಖಾ ಸಂಸ್ಥೆಯ ಪ್ರಾಸಿಕ್ಯೂಟರ್ ಹೇಳ್ತಾರೆ ಇನ್ನೂ ಮೂರು ಜನ ಇದ್ದಾರೆ ತನಿಖೆ ಮಾಡಿ ಅಂತ ಹೇಳಿದ್ರೆ, ಇವ್ರು ಯಾರು ಸ್ವಾಮಿ ತನಿಖೆ ಮಾಡಬೇಡಿ ಅಂತ ಹೇಳಕ್ಕೆ? ಆ ನಂತರ ಆ ಹೇಳಿದ್ರಲ್ಲ ಜಸ್ಟಿಸ್ ತನಿಖೆ ಮಾಡಬೇಡಿ ಅಂತ ಹೇಳಿದವರು, ಮಾಡಬೇಡಿ ಅಂತ ಸಂವಿಧಾನ ವಿರೋಧವಾಗಿ ಆದೇಶ ಮಾಡಿದ್ರಲ್ಲ, ಇದು ನ್ಯಾಯಾಂಗ ನಿಂದನೆ ಅಲ್ಲ, ನ್ಯಾಯ ನಿಂಗಂದ ನಾನು ಹೇಳ್ತಾ ಇಲ್ಲ. ಆ ಜಸ್ಟಿಸ್ ಯಾರು ಹೇಳಿದ್ರಲ್ಲ ತನಿಖೆ ಮಾಡಬೇಡಿ ಅಂತ, ಅದೇ ಜಸ್ಟಿಸ್ ಹೇಳ್ತಾರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ತುಂಬಿದ ಕೋರ್ಟ್ನಲ್ಲಿ ಒಂದು ವರ್ಷ ಆದ ಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ, ಮಹೇಶ್ ಶೆಟ್ಟಿ ತಿಮರೋಡಿ ಯಾರು? ಅತ್ಯಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇರುವಂಥ ಹೋರಾಟಗಾರ, ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಾ ಇರತಕ್ಕಂಥ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ. ಆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಅದೇ ಜಸ್ಟಿಸ್ ಯಾರು ಈ ಮೂರು ಜನ ತನಿಖೆ ಮಾಡಬೇಡಿ ಅಂತ ಹೇಳ್ತಾರಲ್ಲ, ಆ ಒಂದು ವರ್ಷದ ಅವ್ರು ಹೇಳ್ತಾರೆ, ನಿನ್ನನ್ನು ನಾನು ಗಲ್ಲಿಗೇರಿಸ್ತೇನೆ, ನಿನ್ನ ನಿನ್ನ ತಲೆಯಲ್ಲಿ ಏನೂ ಇಲ್ಲ, ಎಂಪ್ಟಿ ವೆಸಲ್ ನೀನು, ನಿಮ್ಮ ತಲೆ, ನಿನ್ನನ್ನು ಗಲ್ಲಿಗೇರಿಸ್ತೀನಿ ಅಂತ ಹೇಳ್ತಾರೆ.
ಒಂದು ವರ್ಷದ ಹಿಂದೆ
ಯಾವ ಕೇಸಲ್ಲಿ? ಸಣ್ಣ ವ್ಯಾಜ್ಯ ರಸ್ತೆಗೋಸ್ಕರ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಮತ್ತು ಅವರ ದಾಯಾದಿಗಳ ಒಂದು ವ್ಯಾಜ್ಯ ಅಲ್ಲೇ ಮುಗಿದು ಹೋಗಿದ್ದದು, ಮುಗಿದು ಹೋಗಿತ್ತು. ಇದನ್ನು ಇವರು ದೊಡ್ಡವರು, ಯಾರ ಹೆಸರು ನಾವು ತಗೋಬಾರ್ದಲ್ಲ ಇಲ್ಲಿ, ಅವ್ರು ಏನು ಮಾಡ್ತಾರೆ, ಅವ್ರು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಅಣ್ಣನ್ನ ಅವ್ರ ಕಡೆ ಕರ್ಕೊಂಡು, ನಿನ್ನ ಕೇಸ್ ನಾನು ಹೈಕೋರ್ಟಲ್ಲಿ ನಡೆಸ್ತೀನಿ, ಗೆಲ್ಸ್ಕೊಂಡು ಬರ್ತೀನಿ, ನೀನು ನನ್ನ ಜೊತೆಗೆ ಬಾ ಅಂತ ಇವ್ರ ಕಡೆ ಕರ್ಕೊಂಡು ಅದೇ ಜಡ್ಜ್ ಮುಂದೆ ತರ್ತಾರೆ ಫೈಲ್ನ. ಆ ಜಡ್ಜ್ ಸಾಹೇಬ್ರು ಏನು ಹೇಳ್ತಾರೆ, ಏ ನೀನು ರೌಡಿ ಶೀಟರ್, ನೀನು ನೀನು ಎಷ್ಟು ಕಲ್ತೀಯ, ಇದೇ ವರ್ಡ್ ಟು ವರ್ಡ್ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಅವರು ನಾವು ವಿಡಿಯೋ ಇದನ್ನು ಕೇಳಿದ್ವಿ, ನಾವು ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟಲ್ಲಿ ಕೇಳಿದ್ವಿ ನಾವು, ವಿಡಿಯೋ ಕೊಡಿ ಅಂದರೆ ವಿಡಿಯೋ ಕೊಡಲಿಲ್ಲ ಅವರು, ಕೋರ್ಟ್ನವ್ರು ಕೊಡಲಿಲ್ಲ. ಇದರಲ್ಲೇ ಅರ್ಥ ಆಗಬೇಕು ಯಾವ ಕೋರ್ಟೆ ಯಾರ ಸಲುವಾಗಿ ಕೆಲಸ ಮಾಡ್ತಾ ಇದೆ ಅಂತಲೂ ಅರ್ಥ ಮಾಡ್ಕೊ ಆಗ್ಬೇಕು ಜನಕ್ಕೆ. ಆ ಕೋ ನ್ಯಾಯಾಲಯದಲ್ಲಿ ಏಯ್ ನೀನು ಎಷ್ಟೋ ಓದಿದೀಯಾ ಸ್ವಾಮಿ ಸೆವೆಂತ್ ಅಂತಾರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಓ ಅದಕ್ಕೆ empty vessel make noise, ನಿನ್ನನ್ನು ಗಲ್ಲಿಗೇರಿಸ್ತೀನಿ ಅಂತ ಹೇಳ್ತಾರೆ. ಯಾವ ಕೇಸಲ್ಲಿ?
ರಸ್ತೆಯ ವ್ಯಾಜ್ಯದಲ್ಲಿ,
ಸಿವಿಲ್ ಕೇಸು ಮುಗಿದು ಹೋದಂತಹ ವ್ಯಾಜ್ಯ. ಯಾವ ಜಸ್ಟಿಸು? ಯಾವ ಜಸ್ಟಿಸ್ ಸೌಜನ್ಯ ಪ್ರಕರಣದ ನಿಜವಾದ ಆರೋಪಿಗಳನ್ನು ತನಿಖೆ ಮಾಡಬೇಡಿ ಅಂತ ಹೇಳಿದಂಥ ಜಸ್ಟಿಸ್ ಹೇಳ್ತಾರೆ
ಈ ರಸ್ತೆಯ ಅಣ್ಣ ತಮ್ಮಂದ್ರ ವ್ಯಾಜ್ಯಕ್ಕೆ ಗಲ್ಲಿಗೇರಿಸ್ಬೋದು.
ವ್ಯಾಜ್ಯಕ್ಕೆ ಗಲ್ಲಿಗೇರಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಹೀಗಾಗಿ ಅನೇಕ ಜನ ಕೇಳ್ತಾ ಇದ್ದಾರಲ್ಲ ಈಗ, ಯಾಕ್ರಿ ಕೋರ್ಟಿಗೆ ಹೋಗಲ್ಲ ಸಾಕ್ಷಿ ತಗೊಂಡು ಅಂತ ಹೇಳ್ತಾರಲ್ಲ, ಈ ಕೇಳ್ತಾ ಇದ್ದಾರಲ್ಲ ಯಾಕೆ ಕೋರ್ಟಿಗೆ ಹೋಗ್ತಾ ಇಲ್ಲಲ್ಲ ಅಂತ.
ನಿಜ.
ಅದು ಒಂದು ವೆರಿ ಹೆಲ್ದಿ ಕ್ರಿಟಿಸಮ್ ಇರುವಂಥ ಪ್ರಶ್ನೆ, ವ್ಯಾಲಿಡ್ ಪ್ರಶ್ನೆ ಅದು. ಏಳು ತಿಂಗಳ ಹಿಂದೆನೇ ಹೈಕೋರ್ಟಿಗೆ ಅರ್ಜಿ ಕೊಟ್ಟಿದ್ದೀವಿ ನಾವು. ಅಡ್ವೊಕೇಟ್ ಬಾಲಕೃಷ್ಣ ಅವರು ಫೈಲ್ ಮಾಡಿದ್ದಾರೆ, ನಮ್ಮ ಹತ್ರ ಸಾಕ್ಷಿ ಇದೆ, ವಾದ ಮಾಡೋದಕ್ಕೆ ಅನುಮತಿ ಕೊಡಿ. ಏಳು ತಿಂಗಳ ಹಿಂದೆ ಕೊಟ್ಟಿದ್ದೀವಿ ನಾವು, ಇದುವರೆಗೂ ಡೇಟ್ ಕೊಡ್ತಾ ಇಲ್ಲ ಹೈಕೋರ್ಟ್. ಯಾಕೆ? ಏಳು ತಿಂಗಳಿನ ಹಿಂದೆನೇ ಕೊಟ್ಟಿದ್ದೀವಿ, ಯಾರಿಗೂ ಹೇಳಿದ್ದೆಲ್ಲ ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಇಂಥ ನ್ಯಾಯಾಲಯನ ನಂಬೇಕಾ ಅಥವಾ ಈ ನ್ಯಾಯಾಲಯನ ನಂಬಿ ಸ್ವಾಮಿ ಈ ಥರ ಸಾಕ್ಷಿ ಇದ್ದಾರೆ ಅಂತ ಹೇಳಿದ್ ಬಿಟ್ಟಿದ್ರೆ ಇಷ್ಟೊತ್ತಿಗೆ ಅವನ ಪರಿಸ್ಥಿತಿ ಏನಾಗ್ತಿತ್ತು? ಆ ಸಾಕ್ಷಿದ್ದು ಏನಾಗ್ತಿತ್ತು?
ಹಾಂ,
ಕೊಲೆಯಾಗಿ ಹೋಗ್ತಾ ಇದ್ದ. ಯಾರು ಜವಾಬ್ದಾರಿ ತಗೋತಾ ಇದ್ರು ಅದಕ್ಕೆ? ಅದಕ್ಕೆ ನಾವು ಹೇಳಿದ್ವಿ, there are evidences double murder ಕೇಸಲ್ಲಿ ಆನೆ ಮಾವುತ ಮತ್ತು ಅವನ ಆನೆ ಮಾವುತ ನಾರಾಯಣ ಮತ್ತು ಅವನ ತಂಗಿ ಯಮುನಾ. ಸೌಜನ್ಯ ಪ್ರಕರಣಕ್ಕಿಂತ ಜಸ್ಟ್ ಇಪ್ಪತ್ತೊಂದು ದಿನದ ಹಿಂದೆ ನಡೆದಂಥ ಜೋಡಿ ಕೊಲೆ ಪ್ರಕರಣ, ಅದೇ ಧರ್ಮಸ್ಥಳ ಗ್ರಾಮದಲ್ಲಿ ಅದೇ ದೇವಸ್ಥಾನದ ಎದುರುಗಡೆ ಇರುವಂಥ ಜಾಗವನ್ನು ಅಲ್ಲಿ ಕೊಲೆ ಮಾಡಿ ಅದೇ ಜಾಗದಲ್ಲಿ ಈಗ ಇವ್ರದೇ ಒಂದು ದೊಡ್ಡ ಹೋಟೆಲನ್ನು ಕಟ್ಟಿಸ್ಕೊಂಡಿದ್ದಾರೆ. ಆ ಪ್ರಕರಣದಲ್ಲಿ ಮತ್ತು ಸೌಜನ್ಯ ಪ್ರಕರಣ ಮತ್ತು ಇನ್ನು ಬೇರೆ ಬೇರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಸಾಕ್ಷಿಗಳಿದೆ ಸ್ವಾಮಿ. ಸರ್, ನ್ಯಾಯಾಲಯಕ್ಕೆ ಕೊಟ್ಟಿದ್ದೀವಿ, ನಿಮ್ಮ ಮುಂದೆ ಏನು ಹೇಳೋದು ನಾವು? ಈಗ ಕೇಳ್ತಾ ಇದಾರಲ್ಲ ಕಮೆಂಟಲ್ಲಿ, ಯಾಕೆ ವಿಡಿಯೋದಲ್ಲಿ ಹೇಳ್ತಾ ಇದ್ದೀರಿ ಅಂತ ಹೇಳಿ.
ಕಮೆಂಟಲ್ಲಿ ಕೇಳ್ತಿದ್ದಾರೆ,
ವಿಡಿಯೋದಲ್ಲಿ ಹೇಳಿದ್ದೆ ಏನು ವ್ಯಾಲಿಡ್ ಅಲ್ಲಪ್ಪ, ಆಯಿತು ಓಕೆ. ನ್ಯಾಯಾಲಯದಲ್ಲಿ ಹೇಳಿದ್ದು ವ್ಯಾಲಿಡ್ ತಾನೇ, ನ್ಯಾಯಾಲಯಕ್ಕೆ ಕೊಟ್ಟಿದ್ದೀವಿ.
in writing you given.
Writing file accept ಆಗಿದೆ. ವಾದ ವಿವಾದಕ್ಕೆ ಡೇಟ್ ಕೊಡೋಕೆ ಏಳು ತಿಂಗಳಾಯಿತು.
ಆ್ಯಕ್ಚುಲಿ ಎಷ್ಟು ತಿಂಗಳಲ್ಲಿ ಕೊಡಬೇಕು ಡೇಟು?
ಇಮಿಡಿಯೇಟಾಗಿ ಕೊಡ್ಬೇಕು ಸರ್, ಒಂದು ವಾರ ಸ್ಟಾರ್ಟ್ ಮಾಡಬೇಕು. ಡಬಲ್ ಮರ್ಡರ್ ಕೇಸ್
ಸೊ ಅದನ್ನು ಪ್ರಯಾರಿಟಿಲಿ ತೊಗೋಬೇಕಿತ್ತು.
ತಗೋಬೇಕಾಗಿತ್ತು. ಏಳು ದಿನ ಆಯಿತು ಡೇಟ್ ಕೊಡ್ತಾ ಇಲ್ಲ, ಏಳು ತಿಂಗಳಾಯಿತು ಡೇಟ್ ಕೊಡ್ತಾ ಇಲ್ಲ, ಸೆವೆನ್ ಮಂತ್ಸ್ ಯಾಕೆ ಕೊಡ್ತಾ ಇಲ್ಲ? ನ್ಯಾಯಾಲಯದಲ್ಲಿ ಏನು ಗೊತ್ತಾ, ಒಂದು ಪ್ರೊಸೀಜರ್ ಇರ್ತದೆ, ಅದನ್ನು ಕೇಸು ಇದಕ್ಕೆ ಬೆಂಚ್ ಮುಂದೆ ಬರೋದಕ್ಕೆ. ಹಾಂ, ಎಲ್ಲ ಇವ್ರು ಹೇಳ್ದಂಗೆ ಕೇಳ್ತಾರೆ, ದೊಡ್ಡವ್ರು ಹೇಳ್ದಂಗೆ ಕೇಳ್ತಾರೆ, ದಣಿಗಳು ಹೇಳ ದಣಿಗಳ ಪೂರ್ತಿ ಎಲ್ಲ ಇಡೀ ಕೋರ್ಟ್ ಎಲ್ಲ ಅವ್ರ ಹಿಡಿತದಲ್ಲಿದೆ. ಏಳು ತಿಂಗಳಾಯಿತು, ಸ್ಟಾರ್ಟ್ ಮಾಡಿ ಮರು ತನಿಖೆ ಆ ಡಬಲ್ ಮರ್ಡರ್ ಕೇಸ್ನಲ್ಲಿ ಸ್ಟಾರ್ಟ್ ಮಾಡಿ. ಸೌಜನ್ಯ ಪ್ರಕರಣದ ಆರೋಪಿನೂ ಅದರಲ್ಲೇ ಸಿಗ್ಬಿಡ್ತಾನೆ. ನಿಮ್ಮನ್ನು ನಾನು ಹೇಳ್ತಾ ಇಲ್ಲ, ಅದಕ್ಕೆ ನಮ್ಗೆ ಕೇಳ್ತಾ ಇದ್ದಾರೆ ಬೇಕಂತಲೇ. ಅವು ಪ್ರಶ್ನೆಗೆ ಕೆಲವೊಂದಿಷ್ಟು ಜನ ಪಾಪ ಕೆಲವೊಬ್ರು ಜನಸಾಮಾನ್ಯರು ಕೇಳ್ತಾರೆ, ಅದನ್ನ ನಾನು ಒಪ್ಕೊತುಕೊತಿರ್ತೇನೆ, ಕೇಳಬೇಕು ಅವ್ರು. ಆ ನಂತರ ಇನ್ನು ಕೆಲವೊಬ್ರು ಇವರು ಪರವಾಗಿರುವಂಥವ್ರು, ಅತ್ಯಾಚಾರಿಗಳ ಪರವಾಗಿರೋರು ಬೇಕಂತಲೇ ನಮಗೆ ಪ್ರವೋಕ್ ಮಾಡ್ತಾ ಇದ್ದಾರೆ.
ಹೆಸರುಗಳು ಹೇಳ್ಬಿಡ್ಲಿ,
ಹೇಳ್ಬಿಡ್ಲಿ, ನಾವ್ಯಾಕೆ ಹೇಳಬೇಕು? ನಾವು ಕೋರ್ಟಿಗೆ ಹೇಳಿದ್ದೀವಿ, ನಾವು ಕೋರ್ಟಿಗೆ ನಾವು ಬರೆದು ಕೊಟ್ಟಿದ್ದೀವಿ, ಸ್ವಾಮಿ ಸಾಕ್ಷಿಗಳು ಇದ್ದಾರೆ, ನಾವು ಪ್ರೊಡ್ಯೂಸ್ ಮಾಡ್ತೀವಿ. ಕೋರ್ಟಿಗೆ ಸುಳ್ಳು ಹೇಳೋಕ್ಕಾಗತ್ತಾ?
ನೀವು ಟ್ರಯಲ್ ಶುರು ಮಾಡಿ,
ಟ್ರಯಲ್ ಶುರು ಮಾಡಿ, ಕರೀರಿ.
ಕರೀರಿ ವಾದ ವಿವಾದಕ್ಕೆ.
ಏಳು ತಿಂಗಳಾಯ್ತು ಹೇಳಿ. ಯಾರ್ಯಾರು ಗೇಲಿ ಮಾಡ್ತಾ ಇದ್ದಾರಲ್ಲ, ಕಿವಿ ನೆಟ್ಟಗೆ ಮಾಡ್ಕೊಂಡು ಕೇಳ್ಬೇಕು ನನ್ನ ಮಾತನ್ನ. ನೀವು ಗೇಲಿ ಮಾಡಿ ನಾವು ಅನಿಸ್ಕೋತೀವಿ, ಅನಿಸ್ಕೊಳಕ್ಕೆ ನಾವು ಇದೀವಿ. ನಾವು ತಕ್ಷಣ ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡಲ್ಲ. ಬಟ್ ಕೋರ್ಟಲ್ಲಿ ಇದೆ, ಮಿನಿಮಮ್ ಐದಾರು ಮೆಮೊ ಹಾಕಿದ್ದಾರೆ ನಮ್ಮ ಅಡ್ವೊಕೇಟ್ ಬಾಲಕೃಷ್ಣ ಅವರು, ನಮಗೆ ಡೇಟ್ ಕೊಡಿ ಡೇಟ್ ಕೊಡಿ ಅಂತೇಳಿ.
ಓ, ಈಗ ಫಾಲೋ ಅಪ್ ಮೆಮೋಸ್.
ಹೌದು, ರೆಗ್ಯುಲರ್ ಫಾಲೋಅಪ್ ಮಾಡ್ತಾ ಇದ್ದೀವಿ. ಇಂಥ ನ್ಯಾಯಾಲಯ ನಂಬ್ಕೊಂಡು ನಾವು ಸಾಕ್ಷಿ ಇದೆ ಅಂತ ನ್ಯಾಯಾಲಯಕ್ಕೆ ಕೊಟ್ಬಿಟ್ಟಿದ್ರೆ ಲೀಕ್ ಆಗಿ ಏನಾಗ್ತಿತ್ತು ಪರಿಸ್ಥಿತಿ? ಸಾಕ್ಷಿಗಳದ್ದು ಕೊಂದಾಕ್ತಿದ್ರು ಅವ್ರನ್ನ. ಸರ್, ಅಂಥ ರಾಕ್ಷಸರ ವಿರುದ್ಧ ಸಾಕ್ಷಿಗಳಿಲ್ಲದೆ ನಾನು ಮಾತಾಡೋಕ್ಕಾಗಲ್ಲ, ಮಾತಾಡೋಕ್ಕೂ ಹೋಗಬಾರ್ದು. ಸುಖ ಸುಮ್ಮನೆ ಆಪಾದನೆ, ಯಾಕಂತೇಳಿ ಭಾಳ ದೊಡ್ಡವರಲ್ಲ ಅವರು, ಅವ್ರ ವಿರುದ್ಧ ನಾವು ಮಾತಾಡಬಾರ್ದು. ಸಾಕ್ಷಿಗಳಿಲ್ದೇ, ಪುರವಾ ಪುರಾವೆಗಳಿಲ್ದೇ ಲಕ್ಷಾಂತರ ಜನ ಕೋಟ್ಯಾಂತರ ಜನ ಭಕ್ತರಿರುವಂಥ ದೇವಸ್ಥಾನ ಸುಖ ಸುಮ್ಮನೆ ಪುಕ್ಸಟ್ಟೆ ಬಿಟ್ಟು ಮಾತಾಡೋಕ್ಕೆ ಹೋಗ್ಬಾರ್ದು ನಾವು, ತಪ್ಪಾಗುತ್ತೆ. ಅಥವಾ ಯಾವುದೇ ಒಬ್ಬ ಜನ ಸಾಮಾನ್ಯ ವ್ಯಕ್ತಿಯ ವಿರುದ್ಧನೂ ಮಾತಾಡಬಾರ್ದು, ಅದು ಕೂಡ ಅಪರಾಧನೆ, ತಪ್ಪದು. ಅದೆಲ್ಲ ಗಮನದಲ್ಲಿ ಇಟ್ಕೊಂಡೆ ನಾನು ಮಾತಾಡ್ತಾ ಇದ್ದೀನಿ. ಸಾಕ್ಷಿಗಳಿಲ್ಲದೆ ನಾನು ಯಾಕೆ ಮಾತಾಡಲಿ? ಕೋರ್ಟಿಗೆ ಆಲ್ರೆಡಿ ನಾವು ಹೇಳಾಗಿದೆ.
ಈಗ ಮೊನ್ನೆ ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪೋಕ್ಸೋ ಕೋರ್ಟ್ ಹೇಳ್ತು ಇದನ್ನು ಮರು ತನಿಖೆ ಮಾಡಿ ಅಂತ.
ಹಾಂ ಹಾಂ ಹೌದು,
ಸೊ ಅದನ್ನು ಮರು ತನಿಖೆಗೆ ಒಳಪಡಿಸಬೇಕಾದವರು ಯಾರು? ಸರ್ಕಾರ, ಭಾರತ, ಕೇಂದ್ರ, ರಾಜ್ಯ ಸರ್ಕಾರ.
ಅಕ್ವಿಟಲ್ ಕಮಿಟಿ ಸರ್. ಈಗ ಅಕ್ವಿಟಲ್ ಕಮಿಟಿ ಬಗ್ಗೆ ಈಗ ಏನಾಯಿತು?
Okay, so let's come back to the point.
Acquittal committee ಈಗ ಇವ್ರು ಕೋರ್ಟ್ ಹೇಳ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮತ್ತೆ ಒಂದು ಸೆಕೆಂಡ್ ಇವ್ರು ಹೈಕೋರ್ಟಿಗೆ ಹೋದ್ರಲ್ಲ, ಸಂತೋಷ್ ರಾವ್ನೇ ಮಾಡಿದ್ದು ಅಂತ ಸಿ ಬಿ I ಹೋಯ್ತಲ್ಲ, ಅವಾಗಲೂ ಕೂಡ ಸಂತೋಷ್ ರಾವ್ಗೂ ಈ ಪ್ರಕರಣಕ್ಕೂ ಏನು ಸಂಬಂಧ ಇಲ್ಲ, ಸಂತೋಷ್ ರಾವ್ ನಿರಪರಾಧಿನೇ,
ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಕೋರ್ಟ್ ಹೇಳ್ತು, ಅಂತ ಹೈಕೋರ್ಟ್ ಕೂಡ ಹೇಳ್ತು.
ಹೈಕೋರ್ಟ್ ಹೇಳ್ತು. ಅದ್ರ ಜೊತೆಗೆ ಒನ್ಸ್ ಅಗೇನ್ ಏನು ಹೇಳ್ತು, ಅಕ್ವಿಟಲ್ ಕಮಿಟಿ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಶೀಘ್ರಾತಿ ಶೀಘ್ರದಲ್ಲಿ ಕ್ರಮ ಕೈಗೊಳ್ಳಿ ಅಂತ ಹೈಕೋರ್ಟ್ ಹೇಳ್ತು.
ಹ್ಞೂ that means ಅಧಿಕಾರಿಗಳು ತಪ್ಪು ಮಾಡಿದ್ರೆ ಅಂತ ಪ್ರೂವ್ ಆಯ್ತು.
ಪ್ರೂವ್ ಆಯಿತು, ಹೌದಾ? ಈಗೇನು ಮಾಡಬೇಕು ಸರ್ಕಾರ? ಅದು ನಿರ್ದೇಶನ ಕೊಟ್ಟಿದ್ದೆ ಯಾರಿಗೆ? ರಾಜ್ಯ ಸರ್ಕಾರಕ್ಕೆ, through S P P special special public prosecutor, state public prosecutor ಹೈಕೋರ್ಟ್ನಲ್ಲಿ ಇರ್ತಾರೆ, ಅವ್ರ ಮುಖಾಂತರ ಸರ್ಕಾರಕ್ಕೆ ಒಂದು ನಿರ್ದೇಶನವನ್ನು ಕೊಡ್ತು ಅತಿ ಶೀಘ್ರದಲ್ಲಿ.
ಹ್ಞೂ
ಇಲ್ಲಿ ಓದಿ ಹೇಳ್ತೇನೆ ನೋಡಿ ಏನು ಹೇಳಿದೆ ಅಂತ.
ಸೊ ನೀವೆಲ್ಲ ದಾಖಲೆ ಕಲೆಕ್ಟ್ ಮಾಡಿ ಇಟ್ಟಿದ್ದೀರಿ.
ಹ್ಞೂ ಇದೆ ಅಲ್ಲ, ಅದನ್ನು ಪ್ರತಿಯೊಂದನ್ನು ಕೂಡ ನಾವು ಇದು ಮಾಡ್ತಾ ಇದ್ದೀವಿ, ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಅದನ್ನು ಆ್ಯಸ್ it is ಓದಿ ಹೇಳ್ತಾ ಇದ್ದೀನಿ ನಾನು ಏನು ಹೇಳ್ತು ಅಂತ ಹೇಳಿ.
ಎರಡು ಸಾವಿರದ ಇಪ್ಪತ್ತ್ಮೂರರ ಜೂನ್ನ ಆದೇಶ,
ಎರಡು ಸಾವಿರದ ಇಪ್ಪ ಹೈಕೋರ್ಟದ್ದು ಹೈಕೋರ್ಟಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರ ಮೇಲೆ ಅಪೀಲ್ಗೆ ಹೋಗಿದ್ರಲ್ಲ.
ಹೈಕೋರ್ಟ್ ಆದೇಶ,
In so far as direction to the acquittal committee is concerned, Shri Vijay Kumar Majge S P P two for the state submitted that the trial court has given the direction and the committee has initiated action. ಅಂದರೆ ಹೈಕೋರ್ಟ್ ಹೇಳ್ತದೆ ತನ್ನ ಆದೇಶದಲ್ಲಿ, ನಾವು ಇವರಿಗೆ ಕೇಳಿದ್ವಿ ವಿಜಯ್ ಕುಮಾರ್ ಮಜ್ಗೆ ಏನು ಹೇಳಿದ್ದಾರೆ ರಾಜ್ಯ ಸರ್ಕಾರದ ಪರವಾಗಿ ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಟ್ರಯಲ್ ಕೋರ್ಟ್ ಟ್ರಯಲ್ ಕೋರ್ಟ್ ಅಂದರೆ ಇದಕ್ಕೆ ಸೆಷನ್ ಕೋರ್ಟ್, ಸ್ಪೆಷಲ್ ಕೋರ್ಟ್ ಏನಿದೆಯಲ್ಲ that is called trial court. Trial court opinion ಕೊಟ್ಟಿದೆ. So has given the direction and the committee has initiated action. ಅಂದರೆ ಕ್ರಮ ತಗೊಳ್ಳೋದಕ್ಕೆ ನಾವು ಇನಿಷಿಯೇಷನ್ ಸ್ಟಾರ್ಟ್ ಮಾಡಿಬಿಟ್ಟಿದ್ವಿ, ಅಂದರೆ we have the process begun ಅಂತ ಹೇಳ್ತಾರೆ ಕೋರ್ಟಿಗೆ.
ರಾಜ್ಯ ಸರ್ಕಾರ
ಹಾಂ, ಮಜಾ ನೋಡಿ ಇಲ್ಲಿ. We can opine that the process should be expedited. Expedited ಅಂದರೆ ಬೇಗ ಮಾಡಿ, ಫಾಸ್ಟಾಗಿ ಮಾಡಿ ಅಂತ ಹೈಕೋರ್ಟ್ ಹೇಳುತ್ತೆ,
ರಾಜ್ಯ ಸರ್ಕಾರ ಹೇಳಿದೆ ನಾವು ಈಗಾಗಲೇ ಕ್ರಮ ಕೈಗೊಳ್ಳೋಕೆ ಶುರು ಮಾಡಿದ್ದೀವಿ ಅಂತ, ಅದು ಬೇಗ ಮಾಡ್ರಪ್ಪ ಅಂತ ಹೈಕೋರ್ಟ್ ಹೇಳುತ್ತೆ.
ಬೇಗ ಮಾಡ್ರಿ ಅಂತ ಹೈಕೋರ್ಟ್ ಹೇಳುತ್ತೆ, ಹೌದಾ? ಇಷ್ಟೇ. ಇದನ್ನ ಅಕ್ವಿಟಲ್ ಕಮಿಟಿಯಲ್ಲೂ ಕೂಡ ಪ್ರಸ್ತಾಪ ಮಾಡ್ತಾರೆ ಇದನ್ನ. ಈಗ ಇವ್ರು ಏನು ಮಾಡ್ತಾರೆ ಇದ್ರದ್ದು ನೋಡಿ ರಹಸ್ಯಗಳು ಕಿತ್ ಏನೇನು ಮಾಡಿದ್ದಾರೆ ಅಂತ ಹೇಳಿದರೆ, ಅಕ್ವಿಟಲ್ ಕಮಿಟಿ ಆಗಬೇಕು ಆಗ್ಬೇಕು ಅಂತ ನಾವೆಲ್ಲರೂ ಆಗ್ರಹ ಮಾಡ್ತಾ ಇದೀವ ಸರ್, ಇಡೀ ರಾಜ್ಯದ ಜನ. ಆ ನಂತರ ಅಕ್ವಿಟಲ್ ಕಮಿಟಿ ಆಗಲಿ ಅಂತೇಳಿ ಸೌಜನ್ಯಾಳ ತಂದೆನೇ ಜೀವಂತ ಈಗ ತೀರ್ಕೊಂಡಿದ್ದಾರೆ ಅವರು, ಸೌಜನ್ಯಾಳ ತಂದೆನೇ ಚಂದಪ್ಪ ಗೌಡರು ಕೂಡ ಪೆಟಿಷನ್ ಹಾಕಿದ್ರು.
Sorry, what is acquittal committee?
Acquittal committee ಅಂತ ಹೇಳಿದರೆ ತನಿಖೆ ಮಾಡಬೇಕಾದ್ರೆ ಅಧಿಕಾರಿಗಳು ಕೆಲವೊಮ್ಮೆ ಬೇಕು ಅಂತಲೇ ಅಪರಾಧಿಗಳನ್ನು ರಕ್ಷಣೆ ಮಾಡೋದಕ್ಕೋಸ್ಕರನೇ ದಾರಿ ತಪ್ಪಿಸೋದಕ್ಕೆ ತನಿಖೆ ಮಾಡಿದಂಥ ಸಾವಿರಾರು ಉದಾಹರಣೆಗಳು ಇಡೀ ದೇಶಾದ್ಯಂತ ಇದೆ.
ಹ್ಞೂ ಅಂದರೆ ಕರ್ತವ್ಯ ಲೋಪ ಎಸಗಿರುವ ಪ್ರಕರಣಗಳು.
ಅವ್ರಿಗೆ ಶಿಕ್ಷೆ ಆಗಬೇಕಲ್ಲ, ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಎರಡು ಸಾವಿರದ ನಾಲ್ಕರಲ್ಲಿನೇ ಒಂದು ಆದೇಶವನ್ನು ಕೊಡ್ತದೆ, ಟೂ ತೌಸಂಡ್ ಫೋರಲ್ಲಿ.
ಹೌದು.
ಅಂದರೆ ಇಡೀ ದೇಶದಲ್ಲಿ ಇಂಥ ಅನೇಕ ಪ್ರಕ ಇದೊಂದೇ ಅಲ್ಲ, ಈ ಥರ ಅನೇಕ ಸುಪ್ರೀಂ ಕೋರ್ಟಿಗೂ ಕಣ್ಣು ಮುಂದೆ ಲಕ್ಷಾಂತರ ಕೇಸ್ಗಳಿದೆ. ಅದರಲ್ಲಿ ಸಾವಿರಾರು ಪ್ರಕರಣದಲ್ಲಿ ಬೇಕು ಅಂತಲೇ ಅಧಿಕಾರಿಗಳು ತಪ್ಪೆಸಗಿರ್ತಾರೆ. ಅಂಥವ್ರ ಮೇಲೆ ಪ್ರಾಸಿಕ್ಯೂಷನ್, ಯಾಕಂದರೆ it all comes under prosecution.
ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೂ ಎರಡು ಸಾವಿರದ ನಾಲ್ಕರಲ್ಲಿ ಒಂದು ಆದೇಶವನ್ನು ಎಲ್ಲ ರಾಜ್ಯ ಸರ್ಕಾರಗಳಿಗೆ, ಹೋಮ್ ಡಿಪಾರ್ಟ್ಮೆಂಟಿಗೆ, ಎಲ್ಲ ರಾಜ್ಯ ಸರ್ಕಾರದ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ಗೆ ಕಳಿಸ್ಕೊಡ್ತದೆ. ಅದರ ಆಧಾರದ ಮೇಲೆ ಹೈಕೋರ್ಟ್ ಕೂಡ ಆದೇಶ ಮಾಡ್ತದೆ. ಟೂ ತೌಸಂಡ್ ಫೋರ್ಟೀನಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಜ್ಯ ಹೈಕೋರ್ಟು ಕೂಡ ಮಾಡಿದೆ. ಅದರ ಸಲುವಾಗಿ ಹತ್ತು ಕೋಟಿ ರೂಪಾಯಿ ಫಂಡ್ ಕೂಡ ಕೊಡಿ ಅಂತ ಪ್ರಾಸಿಕ್ಯೂಷನ್ ಅವ್ರು ತೊಗೊಂಡಿದ್ದಾರೆ,
ಹ್ಞೂ ಇದೆಲ್ಲ ಮಾಡೋಕ್ಕೆ
ಮಾಡಬೇಕೆ ಅಂತ. ಹತ್ತು ಕೋ ಟ್ರೈನಿಂಗಿಗೆ ಟ್ರೈನಿಂಗಿಗೆ ತರಬೇತಿ ಕೊಡಬೇಕು, ಅಕ್ವಿಟಲ್ ಕಮಿಟಿ ಎಲ್ಲ ಹೆಂಗೆ ಹೆಂಗೆ ಮಾಡಬೇಕು ಅಂತೇಳಿ ಕಾನೂನಿನ ಜ್ಞಾನದ ಸಲುವಾಗಿ. ಅದ್ರದ್ದು ಕಾಪಿ ಇದೆ, ನಿಮ್ಗೆ ಕಳಿಸ್ಕೊಡ್ತೇನೆ. ಯಾರು ತಪ್ಪು ಮಾಡಿದ್ದಾರೆ ಅಂತ ಕಂಡು ಹಿಡಿಬೇಕಂತ ಹೇಳಿ ಒಂದು ಕಮಿಟಿ ಅಂತ ಬೇಕಲ್ಲ ಬೇಕಲ್ಲ ಹೆಂಗೆ ಹೆಂಗೆ ತಪ್ಪು ಮಾಡಿದ್ರು, ಏನು, ಯಾಕೆ, ಏನು, ಎಲ್ಲಿ ಲೋಪದೋಷ ಆಯಿತು. ಹತ್ತು ವರ್ಷಕ್ಕಿಂತ ಜಾಸ್ತಿ ಇದ್ದರೆ ಈ ಪ್ರಕರಣ, ಸೌಜನ್ಯ ಪ್ರಕರಣ ಶಿಕ್ಷೆ ಆದರೆ ಹತ್ತು ವರ್ಷಕ್ಕಿಂತ ಜಾಸ್ತಿ ಇದೆ, up to fourteen years life imprisonment.
life because rape and murder
Rape and murder life imprisonment ಮತ್ತು ಗಲ್ಲಿಗೇರ್ನು ಕೂಡ ಇರುತ್ತೆ, ಕ್ಯಾಪಿಟಲ್ ಪನಿಷ್ಮೆಂಟ್ ಕೂಡ ಆಗುತ್ತೆ. So more than ten years ಇದ್ದಾಗ ರಾಜ್ಯ ಮಟ್ಟದ ಅಧಿಕಾರಿಗಳು ವರದಿ ಕೊಟ್ಟು, ಅಂದರೆ ವಿಸ್ತೃತವಾಗಿ ವರದಿ ಕೊಡಬೇಕು, ಅವರು Detail report ಕೊಡಬೇಕು, ರಾಜ್ಯ ಸರ್ಕಾರಕ್ಕೆ ಸಬ್ಮಿಟ್ ಮಾಡಬೇಕು.
a detailed report. ಹ್ಞೂ ಸುಮ್ಮನೆ ಕಾಟಾಚಾರಕ್ಕೆ ಮಾಡೋದಲ್ಲ.
ಹಾಂ, ಕಾಟಾಚಾರಕ್ಕೆ ಮಾಡೋದಲ್ಲ.
ಸೊ ಹಾಗಾದ್ರೆ ಇದು acquittal committee.
Acquittal committee Soujanya ಪ್ರಕರಣ.
So let's come back to Soujanya case. So ಎರಡು ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ನಾಲ್ಕರಲ್ಲಿ ಕೋರ್ಟ್ ಹೇಳ್ತಾ ಹೈಕೋರ್ಟು ಅಕ್ವಿಟಲ್ ಕಮಿಟಿ ಬೇಗ ಬೇಗ ಮಾಡಿ.
ಹೌದು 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 ಎಂಟನೇ ತಿಂಗಳಿಗೆ ಎಂಟನೇ ತಿಂಗಳಿಗೆ ಏನಾಯ್ತು ಅವಾಗ?
ಸೊ what ಎಂಟನೇ ತಿಂಗಳಿಗೆ ಏನಾಯ್ತು ಹಾಗಾದ್ರೆ?
ಅಕ್ವಿಟಲ್ ಕಮಿಟಿ ಮಾಡಿದರೆ ಇವರು ಮಾಡೋಕ್ಕೆ ತಯಾರಿಲ್ಲ. ಅಲ್ಲ, ಹೈಕೋರ್ಟಿಗೆ ಹೇಳಿದರು ನಾವು ಶುರು ಮಾಡಿದ್ದೀವಿ ಅಂತ, ಸುಳ್ಳದು.
ಹಾಂ ಹಾಂ ಹಾಂ
ರಾಜ್ಯ ಸರ್ಕಾರನೇ ಹೈಕೋರ್ಟಲ್ಲಿ ನಿಂತ್ಕೊಂಡು ಸುಳ್ಳು ಹೇಳಿದೆ. ನಾನು ಹೇಳೋದಲ್ಲ, ಅದರಲ್ಲಿ ಇದ್ದಿದ್ದು ಹೇಳ್ತಾ ಇದ್ದೀನಿ ನಿಮಗೆ.
ಅವ್ರು ಬರೆದು ಕೊಟ್ಟಿದ್ದಾರೆ
ಅವು ಬರೆದು ಕೊಟ್ಟಿದ್ದಾರೆ, ಮಾಡೇ ಇಲ್ಲ. ಅದಾದಮೇಲೆ ಮತ್ತೆ ಹೋರಾಟದಲ್ಲಿ, ಪ್ರತಿಯೊಂದು ಹೋರಾಟದಲ್ಲಿ ನಾವು ಮತ್ತು ಸೌಜನ್ಯಾಳ ತಾಯಿ, ಕುಟುಂಬ, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರೆಲ್ಲರೂ ಕೂಡ ಅಕ್ವಿಟಲ್ ಕಮಿಟಿ ಮಾಡಿ ಮಾಡಿ I G P ಅವ್ರಿಗೂ ಕೂಡ ಹೋಗಿ ನಾವು ಲೆಟರ್ ಕೊಟ್ಟು ಬಂದಿದ್ದೇವೆ. ಅದರದ್ದು ಆಧಾರ ಇದೆ ನಮ್ಮ ಹತ್ರ. I G P ಮಂಗಳೂರವ್ರು ಕೊಟ್ಟಿದ್ದೇವೆ, I G P S P ಅವ್ರು ಕೊಟ್ಟಿದ್ದೇವೆ, ಪಿ ಪೊಲೀಸ್ ಇನ್ಸ್ಪೆಕ್ಟರ್ ಬೆಳ್ತಂಗಡಿ ಅವ್ರು ಕೊಟ್ಟಿದ್ದೇವೆ, ಮಾಡಿ ಮಾಡಿ ಅಂಥೇಳಿ
ಏನು ಈ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಿ, ಯಾಕಂದ್ರೆ ಕೋರ್ಟೇ ಹೇಳಿದೆ.
ಕ್ರಮ ಕೈಗೊಳ್ಳಿ ಅಂತ. ಹೌದು, ಕೋರ್ಟೇ ಹೇಳಿದೆ. ಅದಕ್ಕೆ ಮತ್ತೆ ಅವ್ರು ಏನು ಬರೆದು ಕೊಡ್ತಾರೆ, ನಾವು ಪ್ರಕ್ರಿಯೆ ಜಾರಿಯಲ್ಲಿದೆ, ಮಾಡುತ್ತಿದ್ದೇವೆ ಅಂತ ಬರೆದು ಕೊಡ್ತಾರೆ. ಇಷ್ಟೇ. ಇಷ್ಟ ಆಯ್ತಾ? ಯಾವಾಗ ಇದು ಇನ್ನೂ ತೀರಾ ಹೋರಾಟ ಜಾಸ್ತಿ ಆಯಿತು, ಮೊನ್ನೆ ಅಕ್ವಿಟಲ್ ಕಮಿಟಿ ಮಾಡಬೇಕು ಅಂತಲೇ ಒಂದು ಹೋರಾಟ ಇಟ್ಕೊಂಡಿದ್ವಿ, ಅದಕ್ಕೆ ಸ್ಟೇ ತೊಗೊಂಡು ಬಂದರು ಆರನೇ ತಾರೀಕಿಗೆ, ಏಪ್ರಿಲ್ ಆರನೇ ತಾರೀಕಿಗೆ. ಸಮೀರ್ ವಿಡಿಯೋ ಬಂದ ಮೇಲೆ ಇಡೀ ರಾಜ್ಯಾದ್ಯಂತ ಭುಗಿಲೇಳ್ತದೆ, ಎಲ್ಲರೂ ಕೂಡ ಅಕ್ವಿಟಲ್ ಕಮಿಟಿ ಅಧಿಕಾರಿಗಳ ಮೇಲೆ ಯಾಕೆ ಕ್ರಮ ಕೈಗೊಳ್ತಾರೆ ಅಂತ ಕೇಳ್ತಾರೆ. ಆದರೆ ಇಷ್ಟೊಂದು ಜನ ಕೇಳ್ತಾ ಇದ್ದಾರೆ, ಅಕ್ವಿಟಲ್ ಕಮಿಟಿ ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ. ಇಷ್ಟೊಂದು ದೊಡ್ಡ ಮಟ್ಟದ ಹೋರಾಟ, ಸಾರ್ವಜನಿಕರ ಒಂದು it has become ಒಂದು ಚಳುವಳಿಯಾಗಿದೆ, ಸಾಮಾನ್ಯರ ಜನರ ಒಂದು ಚಳುವಳಿಯಾಗಿದೆ ಸೌಜನ್ಯ ಕೇಸ್. ಸೌಜನ್ಯ ಕೇಸಿಗೆ ಸೌಜನ್ಯ ಕೇಸಾಗಿ ಉಳಿದಿಲ್ಲ, ಇದೊಂದು ಸೌಜನ್ಯ ಚಳುವಳಿಯಾಗಿದೆ. ಪ್ರತಿಯೊಬ್ಬರು ಕೇಳ್ತಾ ಇದ್ದಾರೆ. ಆದರೆ ಅಕ್ವಿಟಲ್ ಕಮಿಟಿ ಮಾಡಿದ್ದು ಯಾರ ಗಮನಕ್ಕೂ ತಂದಿಲ್ಲ. ಅಕ್ವಿಟಲ್ ಕಮಿಟಿ ಮಾಡಾಗಿದೆ.
ಯಾವಾಗ?
Once again M R Balakrishna ಅವರು ಆರ್ ಟಿ ಐದಲ್ಲಿ ಹಾಕ್ತಾರೆ. ಆರ್ ಟಿ ಐದಲ್ಲಿ ಹಾಕಿದ ಮೇಲೆ ಮಾಹಿತಿ ಕೊಡ್ತಾರೆ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತಾರೆ.
ಹ್ಞೂ
ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿನೇ ಅಕ್ವಿಟಲ್ ಕಮಿಟಿ ಆಗಿ ಹೋಗ್ಬಿಡ್ತದೆ.
ಅದು ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಕಮಿಟಿ ಫಾರ್ಮ್ ಆಗಿದೆ.
ಫಾರ್ಮ್ ಆಗಿ ಅವ್ರು ಆಲ್ರೆಡಿ ಕುತ್ಕೊಂಡು ಆಯಿತು, ಅವರು ವರದಿ ಕೊಟ್ಟು ಆಯಿತು. ಕುತ್ಕೊಂಡಿದ್ದು ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ.
ಓಕೆ,
ಅದಾಗಿ ಮೂರು ದಿನಕ್ಕೇ ಡೇಟ್ ಎರಡು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕುತ್ಕೊಂಡು ಬಿಡ್ತಾರೆ.
ಜಡ್ಜ್ಮೆಂಟ್ ಬಂತು.
ಅಡ್ಜ ಅಂದರೆ ಹೇಳ್ಬಿಡ್ತಾರೆ ವರದಿಯನ್ನು.
ಹಾಂ ಹಾಂ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಈ ಕ್ರಮ ಏನು ಹೇಳೋದು?
ಏನು ಹೇಳ್ತಾರೆ? ಹಾಂ, ಏನು ಅಂತ ಏನಂತ ಹೇಳ್ತಾರೆ ಅಂತ ಹೇಳಿದರೆ, ಇದರಲ್ಲಿ ಲಾಸ್ಟ್ ಪ್ಯಾರಾದಲ್ಲಿ ಇದೆ, it is clear that the C B I agency investigated, ಅಂದರೆ ಸಿ ಬಿ ಐ ಏಜೆನ್ಸಿ ಇದನ್ನು ಇನ್ವೆಸ್ಟಿಗೇಷನ್ ಮಾಡಿದೆ and submitted police report and that police report prosecution had been initiated. ಆ ವರದಿ ಮೇಲೆ ಪ್ರಾಸಿಕ್ಯೂಷನ್ ಅಂದರೆ ಕೋರ್ಟ್ನಲ್ಲಿ ವಾದ ವಿವಾದ ಆಯಿತು. ಹೈಕೋರ್ಟ್ನಲ್ಲಿ ಸಾರಿ ಸಿ ಬಿ ಐ ಕೊಟ್ಟಂತಹ ರಿಪೋರ್ಟ್ ಮೇಲೇ ನ್ಯಾಯಾಲಯದಲ್ಲಿ ಈ ವಾದ ವಿವಾದ ಆಯಿತು. Hence this committee has no jurisdiction to review the acquittal committee judgment relating to C B I. ಏನು ಇಷ್ಟು ಹೇಳ್ಬಿಡ್ತದೆ. ಏನಂತ ಹೇಳಿದರೆ, ಸಿ ಬಿ ಐ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ರಾಜ್ಯ ಸರ್ಕಾರ ವ್ಯಾಪ್ತಿಗೆ ಬರೋದಿಲ್ಲ, ಹೀಗಾಗಿ ನಮಗೆ ಮಾಡೋದಕ್ಕೆ ಬರೋದಿಲ್ಲ, ಅಧಿಕಾರಿಗಳ ಮೇಲೆ ಆ್ಯಕ್ಷನ್ ತಗೊಳಕ್ಕೆ ಬರೋದಿಲ್ಲ. ಮುಂದುವರೆದು ಹೇಳ್ತದೆ, hence it is resolved that if the C B I, ಒಂದು ವೇಳೆ ಸಿ ಬಿ ಐ, ಸರ್ ಇದನ್ನು ನೆನಪಿಟ್ಕೋಬೇಕು ಎಲ್ಲರೂ ಕೂಡ ಕೇಳೋರು, C B I after reviewing the said judgment, ಈ ಜಜ್ಮೆಂಟನ್ನು ಸಿ ಬಿ ಐ ನೋಡಿ ರಿವ್ಯೂ ಪರಾಮರ್ಶೆ, ರಿವ್ಯೂ ಅಂತ ಹೇಳಿದರೆ ಪರಾಮರ್ಶೆ, ಪರಾಮರ್ಶೆ ಮಾಡಿದ ಮೇಲೆ ಒಂದು ವೇಳೆ ಸಿ ಬಿ ಐ ನಮಗೆ ರಾಜ್ಯ ಸರ್ಕಾರಕ್ಕೆ ನಮ್ಮ ಪ್ರಾಸಿಕ್ಯೂಷನ್, ರಾಜ್ಯ ಸರ್ಕಾರದ ಪ್ರಾಸಿಕ್ಯೂಷನ್ಗೆ ರೆಕಮೆಂಡ್ ಮಾಡಿದರೆ, ಶಿಫಾರಸು ಮಾಡಿದರೆ, ಓ ಇಂತಿಂಥ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ಹೇಳಿದರೆ ನಾವು ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಒಂದು ಪ್ಯಾರಾದಲ್ಲಿ ಮುಗಿಸ್ಬಿಡ್ತಾರೆ, ಕ್ಲೋಸ್. ಈಗ ಪ್ರಶ್ನೆ ಬರೋದು, ಸಿ ಬಿ ಐ ಅಕ್ವಿಟಲ್ ಅಂದರೆ ಈಗ ಸಿ ಬಿ ಐಗೆ ಹೇಳಬೇಕು ಅಂತ ಹೇಳ್ತಾರೆ ಇವರು. ಮೊದಲನೇ ಪ್ರಶ್ನೆ ಸಿ ಬಿ ಐಗೆ ಹೇಳ, ಆದರೆ ಸಿ ಬಿ ಐಗೆ ಇದು ಕಳಿಸಿಲ್ಲಲ್ಲ, ಸಿ ಬಿ ಐಗೆ ಹೆಂಗೆ ಗೊತ್ತಾಗುತ್ತೆ?
ಇವರು ಈ ಕಮಿಟಿ ಮಾಡಿಕೊಂಡು ಇದೆಲ್ಲ ಮಾಡಿರೋ ಇವರ ಇವರ ಈ ತೀರ್ಮಾನ ಸಿ ಬಿ ಐ ಗೊತ್ತೇ ಆಗಿಲ್ಲ.
ಹಾಂ, ಗೊತ್ತೇ ಆಗಿಲ್ಲ.
ಅವ್ರು ಕೇಳ್ತಿರೋದನ್ನು ಸಿ ಬಿ ಐ ಒಂದು ವೇಳೆ ನಮ್ಮ ನಿರ್ದೇಶನ ಕೊಟ್ಟರೆ ನಾವು ಬೇಕಾದ್ರೆ ಗಮನಿಸ್ಬೋದು ಅಂತ.
ಆಯಿತು, ಕರೆಕ್ಟು. ಸಿ ಬಿ ಐ ನಿರ್ದೇಶನ ಕೊಡಬೇಕಾದ್ರೆ ಸಿ ಬಿ ಐ ಓದಬೇಕಲ್ಲ, ಇದನ್ನ ಓದ್ಬೇಕಂದ್ರೆ ಅವ್ರಿಗೆ ಕಳಿಸ್ಬೇಕಲ್ಲ, ಇದನ್ನ ಆಫಿಷಿಯಲ್ ಡಾಕ್ಯುಮೆಂಟ್ ಟ್ರಾನ್ಸಾಕ್ಷನ್ ಆಗಬೇಕಲ್ಲ, ಎಲ್ಲಾಗಿದೆ, ಎಲ್ಲಿದೆ ಇದರ ರೆಫರೆನ್ಸಲ್ಲಿ?
ಹ್ಞೂ ಆಗಿಲ್ಲ. ಸೊ ಬಟ್ ಇದನ್ನು ಸಿ ಬಿ ಐ ಕಳಿಸ್ಬೇಕು ಅನ್ನೋ ಪ್ರೋಟೋಕಾಲ್ ಇಲ್ವಾ?
ಪ್ರೋಟೋಕಾಲ್ ಇದ್ದೇ ಇರ್ತದೆ, ಕಳಿಸ್ಲೇಬೇಕು. ಎಲ್ಲಿದೆ ಇದರಲ್ಲಿ?
ಸೊ ನಮ್ಮದು ಕಾಪಿ ಟು ಅವ್ರಿಗಿಲ್ಲ.
ಏನೂ ಇಲ್ಲ. ಎಲ್ಲಿದೆ ಸರ್ ಇದರಲ್ಲಿ? ಆ ನಂತರ ಇನ್ನೂ ಇಂಪಾರ್ಟೆಂಟ್, ಮೋಸ್ಟ್ ಇಂಪಾರ್ಟೆಂಟ್ ಇಡೀ ಇದರಲ್ಲಿ ಕೊನೆ ಪೇಜ್ ನಿಮ್ಗೆ ತೋರಿಸ್ತಾ ಇದ್ದೇನೆ. ಕೊನೆ ಪೇಜ್ ಏನಿರ್ತದೆ ಅಂತ ಹೇಳಿದ್ರೆ, ಯಾವುದೇ ವರದಿಯಲ್ಲಿ ಈ ಕಾಪಿಯನ್ನು ನೀವು ಯಾರ್ಯಾರಿಗೆ ಕಳಿಸಿದಿರಿ ಬೇಕಲ್ಲ.
ಹ್ಞೂ ಎಸ್
ಸುಪ್ರೀಂ ಕೋರ್ಟ್ ಹೇಳ್ತದೆ, ಏಳು ವರ್ಷದ ಕೆಳಗಡೆ ಅಂತ ಇಂಥವ್ರು, ಏಳರಿಂದ ಹತ್ತು ವರ್ಷದ ಇತ್ತಂದ್ರೆ ಇವರಿಗೆ ಮಾಡಬೇಕು, ಹತ್ತು ವರ್ಷ ಸಜೆ ಸಜೆ ಇಂತರ ಮೇಲೆ ಸರ್ಕಾರ ಕಳಿಸ್ಬೇಕು ವರದಿ, ಮಾರ್ ವಿಸ್ತೃತ ವರದಿ. ಇವ್ರು ಮಾಡಿದ ವರದಿ ಏನು? ಒಂದು ಪ್ಯಾರ, ಒಂದು para, five lines.
five lines,
ಹಾಂ, ಆಮೇಲೆ ಕೊನೆ ಪೇಜಲ್ಲಿ ಯಾರ್ಯಾರು ಕಳಿಸಿದ್ದಾರೆ ಇದನ್ನ ಅಂತ ಹೇಳಿದರೆ ಕಾಪಿ ಟು ಅಂದರೆ ಇದರಲ್ಲಿ ನಾಲ್ಕು ಜನ ಇದ್ದಾರಲ್ಲ ಕಮಿಟಿ, ಅವರಿಗೆ ಒಂದೊಂದು, ಆನಂತರ the additional chief secretary, ಆನಂತರ D G and I G P.
ನಾವು ಕಾಪಿ ಟು.
ಅರ್ಜಿದಾರರಿಗೆ ಯಾಕೆ ಕಳಿಸಿಲ್ಲ? ಎಲ್ಲಿದೆ ಇದರಲ್ಲಿ ಸರ್? ದೂರುದಾರರು ಸೌಜನ್ಯಳ ತಂದೆ is the petitioner. ಇದರಲ್ಲಿ ಹೇಳ್ತಾರೆ the petitioner is Chandappa Gowda ಅಂತ. ಅವ್ರು ಮಾತಾಡ್ಬೇಕಾರೆ ಇಲ್ಲಿ petitioner is the Chandappa Gowda, Soujanya father ಅಂತ ಹೇಳ್ತಾರೆ ಇದರಲ್ಲಿ. ಹಾಂ, ಅವ್ರಿಗೆ ಇಲ್ಲ,
ಸೊ ದೂರುದಾರನಿಗೆ ಒಂದು ಪ್ರತಿ ಹೋಗಿಲ್ಲ.
ಪ್ರತಿನೇ ಇಲ್ಲ. ಅಂದ್ರೆ ಇದು ನಾನು ಕೇಳೋದು, ಇದು ನ್ಯೂಕ್ಲಿಯರ್ ಬಾಂಬ್ ರಾಕೆಟ್ ಸೈನ್ಸದ್ದು ದೇಶದ ಅತ್ಯಂತ ರಕ್ಷಣಾ ವ್ಯವಸ್ಥೆಯ ಡಾಕ್ಯುಮೆಂಟ್ ಇದು ಅಲ್ಲ ರೀ.
ರಾಕೆಟ್ ಸೈನ್ಸಾ?
ಇದಕ್ಕೆ ಅರ್ಜಿ ಕೊಟ್ಟಂತವರೇ ಪೆಟಿಷನರ್ ಸೌಜನ್ಯಾಳ ತಂದೆ ಚಂದಪ್ಪ ಗೌಡ್ರು. ಅವ್ರಿಗೊಂದು ಕಾಪಿ ಬೇಡವಾ? ನಾಲ್ಕು ತಿಂಗಳಾಯ್ತು ಮುಚ್ಚಿಟ್ಕೊಂಡು ಕೂತ್ಕೊಂಡಿದ್ದಾರೆ ಬುಡಕ್ಕೆ. ಆರ್ ಟಿ ಎನ್ ಎಲ್ ಹಾಕಿ ತಗೋಬೇಕು ನಾವು ಇದನ್ನ. ಆರ್ ಟಿ ಎನ್ ಎಲ್ ಹಾಕ್ಲಿಲ್ಲ ಅಂತ ಹೇಳಿದ್ರೆ ಇನ್ನೂ ಒಂದು ವರ್ಷಗಟ್ಟಲೆ ಅವ್ರು ಬುಡಕೆ ಇಟ್ಕೊಂಡು ಕುಂದಿರ್ತಾ ಇದ್ರು. ಸಿ ಬಿ ಐಗೆ ಹೋಗಿಲ್ಲ, ಏನಿಲ್ಲ. ಒಂದ್ ವೇಳೆ ಸಿ ಬಿ ಐ ಅವಾಗಲೇ ಕಳಿಸಿದ್ರೆ ಸಿ ಬಿ ಐದಿಂದ ಇವ್ರಿಗೆ ಲೆಟರ್ ಬರ್ತಿತ್ತು ಯಾರಿಗೆ? ಸೌಜನ್ಯ ಫ್ಯಾಮಿಲಿಗೆ. ಯಾವುದು ಬಂದಿಲ್ಲ ಸರ್. ಇದರಲ್ಲೇ ಇದೆ ನೋಡಿ, ನಾನು ಹೇಳ್ದಲ್ಲ ಸರ್, ನಾನೇನು ಸುಮ್ಮನೆ ಸುಖ ಸುಮ್ಮನೆ ಮಾಡ್ತಾ ಇಲ್ಲ. ಇದರಲ್ಲಿ ಎಲ್ಲಿದೆ ನೋಡಿ, to the copy, to the petitioner ಅಂತ ಒಂದು ಕಾಪಿ ಇರ್ಬೇಕು ತಾನೇ. ಯಾವುದೇ ಇದ್ರೂ ಕೂಡ ಇರ್ತದೆ ಸರ್. ನೀವು ಒಂದು ಒಂದು ತಹಶೀಲ್ದಾರ್ ಆಫೀಸ್ಗೆ ಅಥವಾ ಒಂದು ಯಾವುದಾದ್ರೂ ಒಂದು ಸರ್ಕಾರಿ ಕಚೇರಿ ಕೊಟ್ಟರೆ ಪ್ರತಿಯನ್ನ ಅರ್ಜಿದಾರರಿಗೆ ಒಂದಿರ್ತದೆ.
ಹ್ಞೂ
ಸ್ಟೇಟ್ ಅಕ್ವಿಟಲ್ ಕಮಿಟಿ, ರಾಜ್ಯ ಮಟ್ಟದ ಸಮಿತಿ ಸರ್ಕಾರಕ್ಕೆ ವರದಿ ಕೊಡ್ತಾರೆ.
ಹ್ಞೂ ರಾಜ್ಯ ಮಟ್ಟದ ಸಮಿತಿ, ಮತ್ತು ಎಂಥ ಸೆನ್ಸೇಷನಲ್ ಕೇಸ್.
ಸೆನ್ಸೇಷನಲ್ ಕೇಸ್ ಅರ್ಜಿದಾರರಿಗೆ, ಆನ್ ರೆಕಾರ್ಡ್ ಅರ್ಜಿದಾರರಿಗೆ, ಸುಮ್ಮನೆ ಅಲ್ಲ.
ಹ್ಞೂ ದೂರು ಕೊಟ್ಟವರಿಗೆ
ದೂರು ಕೊಟ್ಟ ಆನ್ ರೆಕಾರ್ಡ್ ಹೈಕೋರ್ಟ್ನಲ್ಲಿ ಫೈಟ್ ಮಾಡ್ತಾ ಇರೋಂಥವ್ರಿಗೆ ಒಂದೇ ಒಂದು ಕಾಪಿ ಕೂಡ ಇಲ್ಲ, ಇದುವರೆಗೆ ತಲುಪಿಲ್ಲ. ಆ ರೆಕಾರ್ಡಲ್ಲಿ ಕೂಡ ಟು the petitioner ಅಂತ ಈ ಒಂದೇ ಒಂದು ಲೈನ್ ಇಲ್ಲ.
ಅಂದರೆ ಇದು ಕಾನೂನಿನ ಸ್ಪಷ್ಟ ಉಲ್ಲಂಘನೆ.
ಉಲ್ಲಂಘನೆ ಅಲ್ಲ, ಉಲ್ಲಂಘನೆನೂ ಹೌದು, ಅದರ ಜೊತೆಗೆ ನಿಜವಾದ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕೆ ಇದೊಂದು ನಾಟಕ, ಡ್ರಾಮಾ. ಇದು ಒಂದು ಡ್ರಾಮಾ.